ಮೊದಲನೇ ಸಾಂಗ್ ಮುಂಗಾರು ಮಳೆಯಲ್ಲಿ ತುಂಬಾ ಸೂಪರ್ ಹಿಟ್ ಮಾಡ್ಕೊಟ್ಟಿರ ಎಕ್ಸ್ಪೆಕ್ಟ್ ಕೊಟ್ಟಿದ್ದೀರಾ ತರ್ಟಿ ಸಿಕ್ಸ್ ಮಿಲಿಯನ್ ಮೂರುವರೆ ಕೋಟಿಗಿಂತ ಹೆಚ್ಚು ಜನ ನಮ್ಮ ಸಾಂಗ್ ನೋಡಿದೀರಾ ಇನ್ಸ್ಟಾಗ್ರಾಮ್ ಅಲ್ಲಿ ಮೂರು ಲಕ್ಷ ರೀಲ್ಸ್ ಆಗಿದೆ ಮೂರು ಲಕ್ಷ ರೀಲ್ಸ್ ಅಂದ್ರೆ ಇವಾಗ ಟ್ರೆಂಡ್ ಅಲ್ಲಿ ತಮಾಷೆನೆ ಅಲ್ಲ ಮೂವತ್ತು ಸಾವಿರ ರೀಲ್ ಆಗ ತುಂಬಾ ಕಷ್ಟ ಮೂರು ಲಕ್ಷ ರೀಚ್ ಗೆ ರೀಲ್ಸ್ ನ ಮಾಡಿದ್ರ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ರುಚಿತಾ ರಾಜೇಶ್ ಅವರು ಆಕ್ಚುಲಿ ಇವ್ರದ್ದು ಇವ್ರ ಸಾಂಗು ಇವ್ರ ವಾಯ್ಸ್ಗೆ ತತ್ರ ಎಪ್ಪತ್ತು ಸಾವಿರ ರೀಲ್ಸ್ ಆಗಿದೆ ಥ್ಯಾಂಕ್ ಯು ಮೇಡಮ್ ನಿಮಗೂ ಕೂಡ ಥ್ಯಾಂಕ್ ಯು ಮುಂಗಾರ ಮಳೆ ಸಾಂಗ್ನ ಸೂಪರ್ ಹಿಟ್ ಮಾಡಿದೆ ನಿಮ್ಗೆಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಇವಾಗ ಅರೆ ಯಾರು ಇವಳು ಅಂತ ಒಂದು ಸಾಂಗ್ ಇವಾಗ ನೀವೆಲ್ಲ ನೋಡಿದೀರ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಬರ್ತೀನಿ ಬಟ್ ಈ ಸಾಂಗ್ ಹಿಂದೆ ಅದೇ ಒಂದು ಚಿಕ್ಕ ಕಥೆ ಇದೆ ಹೇಳ್ತೀನಿ ನಾನು ಅಂದರೆ ಶೂಟ್ ಮಾಡಿದ್ವಿ ಹಿಂದೆ ಮುಂಗಾರ ಮಳೆಯಲ್ಲಿ ಕಂಪೋಸ್ ಹೇಳಿದ್ವಿ ಈಗ ಶೂಟ್ ಹೆಂಗಾಯಿತು ಅಂತ ಹೇಳ್ತೀನಿ ಅಂದರೆ ಈ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ನಮ್ಗೆ ಮಳೆ ಇತ್ತು ಅಂದ್ರೆ ಲೊಕೇಶನ್ ಶಿಫ್ಟ್ ಜಾಸ್ತಿ ಇತ್ತು ನೀವು ಕೆಲಸ ಮಾಡಿದೊಡ್ಯೂಸರ್ ಸ್ಪಾರ್ಟಿಗೆ ಬರ್ತಾರೆ ನಮ್ಮ ಪ್ರೊಡ್ಯೂಸರ್ ಒಂದಿನ ಸ್ಪಾರ್ಟಿಗೆ ಬಂದಿಲ್ಲ ಯಾಕೆ ಲೇಟ್ ಆಗಿ ಶೂಟ್ ಮಾಡ್ತಾ ಇದೆಯಾ ಯಾಕೆ ಲೇಟ್ ಆಗ್ತಾ ಏನು ಎತ್ತ ತೀರ್ಥಹಳ್ಳಿಗೆ ಒಂದು ದಿನನೂ ಸ್ಪಾರ್ಟಿಗೆ ಬಂದಿರಲಿಲ್ಲ ಒಂದೇ ಒಂದ್ ದಿನ ಬಂದಿದ್ರು ಯುಗಾದಿ ಹಬ್ಬದ ದಿನ ಬಿಕಾಸ್ ಆಫ್ ನಾವು ಇಡೀ ತಂಡ ತೀರ್ಥಹಳ್ಳಿ ಇದ್ವಿ ಅವರು ಅವ್ರ ಮನೆಯಲ್ಲಿ ಯುಗಾದಿ ಹಬ್ಬ ಮಾಡೋದನ್ನ ಬಿಟ್ಟು ಅವರು ಬಂದು ಇಡೀ ನಮ್ಮ ತಂಡದ ಜೊತೆಗೆ ಅಂದ್ರೆ ಎಲ್ಲಾ ಟೋಟಲ್ ಟೀಮ್ ನ ಸೇರಿಸಿಕೊಂಡು ಯುಗಾದಿ ಹಬ್ಬ ಮಾಡಿಸಿ ಆ ಯುಗಾದಿ ಹಬ್ಬ ಟ್ರೀಟ್ಮೆಂಟ್ ಬಂದಿದ್ರು ಅಂದ್ರೆ ಈ ಸಾಂಗ್ ಮಾಡ್ಬೇಕಾದ್ರೆ ಅದಾಗಿತ್ತು ಅದ್ ನನಗೆ ತುಂಬಾ ಯಾವಾಗಲೂ ಕಾಡುತ್ತೆ ಸೊ ಈ ಸಾಂಗ್ ಶೂಟ್ ಮಾಡ್ಬೇಕಾರೆ ಹಿಂಗೆಲ್ಲ ಇತ್ತು ನಾನು ನಮ್ಮ ಲೋಕಿಹಣ್ಣಂಗೆ ಥ್ಯಾಂಕ್ಸ್ ಹೇಳಬೇಕು ಆರ್ಟ್ ಚಂದ್ರನಿಗೆ ಥ್ಯಾಂಕ್ಸ್ ಹೇಳಬೇಕು ಯಾಕಂದ್ರೆ ಶಿಫ್ಟಿಂಗ್ ಒಂದ್ ಹತ್ತು ಕಿಲೋಮೀಟರ್ ದೂರ ಇರೋದು ಇದು ಮುಗಿಸಿದ ತಕ್ಷಣ ಹೋಗಲು ರೆಡಿ ಆಗಿರ್ಬೇಕಾಯ್ತು ಟೋಟಲ್ ಟೀಮ್ ಏನಿದೆ ಅಷ್ಟು ಟೀಮ್ ಹೋಗಿ ಇಲ್ಲಿ ಸೆಟ್ ಅಪ್ ಮಾಡ್ತಾ ಇದ್ರು ಹಂಗಾಗಿ ಈ ಸಾಂಗ್ ಹಿಂದೆ ತುಂಬಾ ಪರಿಶ್ರಮ ಇದೆ ನಮ್ಮ ಅಭಿಯಣ್ಣ ಡಿಒ ಪಿ ಅಂದ್ರೆ ಅವ್ರು ಕೂತಿದಾರಲ್ಲ ಅಷ್ಟು ಸುಮ್ಮನೆ ಕಾಮ್ ಆಗಿದ್ದಾರೆ ಬಟ್ ಅವ್ರು ವರ್ಕಲ್ ಹಂಗಲ್ಲ ಪ್ರತಿ ಫ್ರೇಮ್ ತುಂಬಾ ಬ್ಯೂಟಿಫುಲ್ ಆಗಿ ನನ್ನ ಹಣ ಹಿಂಗೆ ಒಂದು ಫ್ರೇಮ್ ಬೇಕು ಅಂದ್ರೆ ಅಯ್ಯೋ ಮಗ ಹಂಗೆ ಹೋಗ್ಬಿಟ್ಟು ತಪ್ಪದ ರೆಡಿ ಮಾಡ್ಬಿಡೋರು ಥ್ಯಾಂಕ್ ಯು ಅಭಿಯಣ್ಣ ನಮ್ ರಘು ಮಾಸ್ಟ್ರು ಅವ್ರು ಹೆಂಗೆ ಅಂದ್ರೆ ಫಸ್ಟ್ ಬಂದು ಫುಲ್ ಕಾನ್ಸೆಪ್ಟ್ ಅವರೇ ರೆಡಿ ಮಾಡ್ಕೊಂಡ್ಬಿಡ್ರು ಸ್ಟೋರಿ ಬೋರ್ಡ್ ಹಿಂಗಿದೆ ಡೈರೆಕ್ಟರ್ ಹಿಂಗಿದೆ ಡೈರೆಕ್ಟರ್ ಅಂತ ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ತುಂಬಾ ನೀಟಾಗಿ ಮುದ್ದಾಗಿ ಶೂಟ್ ಥ್ಯಾಂಕ್ ಯು ಸೊ ಮಚ್ ನಾನು ಈಗ ವಿನೇಶ್ ಸರ್ ಋಷಿಗೆ ಬರ್ಬೇಕು ಅವ್ರೆ ಇನೋಸೆಂಟ್ ಅಂತ ಸೆಟ್ ಅಲ್ಲಿ ಇದು ಸೀರಿಯಸ್ ಅವ್ರು ತುಂಬಾ ಈ ಈ ಗಿಟಪ್ ಅಲ್ಲಿ ತುಂಬಾ ಇನ್ನೋಸೆಂಟ್ ಆಗಿರ್ತಾ ಇದ್ರು ಅಂದ್ರೆ ಮಕ್ಕಳು ಹೆಂಗಿರ್ತಾರೋ ಆ ತರ ಓಡಾಡ್ಕೊಂಡಿರ್ತಾ ಇದ್ರು ಸೆಟ್ ಅಲ್ಲಿ ಕ್ಯಾರೆಕ್ಟರ್ ಟ್ರಾವೆಲ್ ಮಾಡ್ತಾ ಇದ್ರು ವಿನೇಶ್ ಸರ್ ಹಂಗಾಗಿ ನಾನು ಅಂದ್ರೆ ಅವರಷ್ಟು ಇನ್ವಾಲ್ವ್ ಆಗಿ ಮಾಡಿದ್ದು ಬಟ್ ಇದಕ್ಕೆ ತೂಕ ಎಲ್ಲ ಇಳಿಸ್ಕೊಂಡು ತುಂಬಾ ಹಾರ್ಡ್ ವರ್ಕ್ ಮಾಡಿ ಮಾಡಿ ಸಾಂಗು ನಾನು ಈಗ ನಿಶಾ ಮೇಡಮ್ ಬರ್ಬೇಕು ಅಂದ್ರೆ ಆಕ್ಚುಲಿ ನಿಶಾ ಮೇಡಮ್ ಸೆಲೆಕ್ಟ್ ಮಾಡಿದ್ದೆ ಒಂದು ಕ್ಯೂರಿಯಾಸಿಟಿ ಸ್ಟೋರಿ ಇದೆ ಏನಂದ್ರೆ ನಮ್ಮ ಪ್ರೊಡ್ಯೂಸರ್ ಮಿಸಸ್ ಲತಾ ಮೇಡಮ್ ಅವ್ರ ಚಾಯ್ಸ್ ನಿಶಾ ಮೇಡಮ್ ನಾನು ಅಂದ್ರೆ ಕ್ಯಾರೆಕ್ಟರ್ ಹುಡ್ತಾ ಇರ್ಬೇಕಾದ್ರೆ ಫಸ್ಟ್ ಬಂದು ಸಜೆಸ್ಟ್ ಮಾಡಿದ್ದು ಲತಾ ಮೇಡಮ್ ಹಿಂಗಿದ್ದಾರೆ ನಂಗೆ ತುಂಬಾ ಇಷ್ಟ ಒಂದ್ಸಲ ನೋಡಿ ಅಂದಾಗ ಆಗ ನಿಶಾ ಮೇಡಮ್ ನೋಡಿ ಅಣ್ಣ ನಾನು ಕೂತ್ಕೊಂಡು ಡಿಸೈಡ್ ಮಾಡಿದ್ದು ಇದು ಮಾಡೋಣ ಅಂತ ಸೊ ಈ ಸಾಂಗಿಂದ ಇಷ್ಟೊಂದು ಇದೆ ನಾನು ಆಲ್ವೇಸ್ ಯಾವಾಗ್ಲೂ ಭುವನ್ ಮೂವೀಸ್ಗೆ ಅಭಾರಿ ಚಿರಋಣಿ ನನ್ನ ಪ್ರೊಡ್ಯೂಸರ್ ಗೆ ನನ್ನ ಪ್ರೊಡಕ್ಷನ್ ತಂಡಕ್ಕೆ ಆಮೇಲೆ ನನ್ನ ಈ ಸಾಂಗ್ ಈವೆಂಟ್ ಗೆ ನಮ್ಮ ಡೈಲಾಗ್ ಡೈರೆಕ್ಟರ್ ಕ್ರಾಂತಿ ಕುಮಾರ್ ಬಂದಿದ್ದಾರೆ ಕ್ರಾಂತಿ ಕುಮಾರ್ ನಮ್ಮ ಕೋಡ್ ಐಡರ್ ಸ್ವಸ್ತಿಕ್ ನಮ್ಮ ಅಚ್ಚರ್ ನಿಶಾಂತ್ ಎಲ್ಲ ಡೈರೆಕ್ಷನ್ ವಿಕ್ಕಿ ಎಲ್ಲ ಬಂದಿದ್ದಾರೆ ಎಲ್ರಿಗೂ ಥ್ಯಾಂಕ್ ಯು ಅವರು ಕೂಡ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ದು ಅವರೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನೀವು ಪ್ರಿರಿಲೀಸ್ ಇವೆಂಟ್ ಅಲ್ಲಿ ಸ್ಟೇಜ್ ಮೇಲೆ ಕರೆದು ಮಾತಾಡಿಸ್ತೀವಿ ಸೊ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ನಮ್ಮ ಪಿ ಆರ್ ಓ ಸುಮಂತ್ ಅವ್ರಿಗೆ ಅವರು ಕೂಡ ನಮ್ಮ ಫಸ್ಟ್ ಸಾಂಗ್ ಮಾಡಕ್ಕೆ ತುಂಬಾ ಓಡಾಡಿದೀರ ಥ್ಯಾಂಕ್ ಯು ಸೊ ಮಚ್ ಫೈನಲಿ ಮ್ಯೂಸಿಕ್ ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟರ್ ನೋಡಿದಾಗ ಯಾಕೆ ನನ್ನ ಬಗ್ಗೆ ಮಾತಾಡಲಿರಲ್ಲ ಅಂತ ಸೇಮ್ ಈ ಸಾಂಗು ಹದಿಮೂರನೇ ಟ್ಯೂನ್ ಇದು ಇದಕ್ಕಿಂತ ಮುಂಚೆ ಅವ್ರದ್ದೊಂದು ಸ್ಟುಡಿಯೋ ಕರ್ಕೊಂಡ್ರು ಕರ್ಕೊಂಡೋಗ್ಬಿಟ್ಟು ಅವ್ರು ಒಂದಷ್ಟು ಜನ ಸೇಮ್ ಟೀಮ್ ಇದ್ರು ಒಂದು ಸಾಂಗ್ ಕಂಪೋಸ್ ಮಾಡಿದ್ರು ಎರಡು ಜಡೆಯ ನಿನ್ನ ಮುಡಿಗೆ ನಾ ನೋಕೇನು ಅಂತ ಕಂಪೋಸ್ ಮಾಡ್ಬಿಟ್ಟು ಸರ್ ಸಕ್ಕತ್ತಾಗಿದೆ ಸರ್ ಈ ಟ್ಯೂನು ಓಕೆ ಮಾಡ್ಬಿಡಿ ಸರ್ ಇಡೀ ನಮ್ಮ ಟೀಮ್ಗೆಲ್ಲ ಓಕೆ ಆಯ್ತು ಸರ್ ನೀವೇನು ಓಕೆ ಮಾಡಲ್ಲ ಹಂಗೆ ಹಂಗಿಂತ ಫುಲ್ ಫೋರ್ಸ್ ಮಾಡಿದ್ರು ಫುಲ್ ಫೋರ್ಸ್ ಮಾಡಿದಾಗ ನಾವ್ ಅಲ್ಲೇನು ಆಗಲ್ಲ ಮತ್ತೆ ವಾಪಸ್ ಬಂದು ಮತ್ತೆ ಟೀಮ್ಗೆಲ್ಲ ಕೇಳಿಸಿ ಬಟ್ ಆ ಸಾಂಗ್ ಯಾರಿಗೂ ಇಷ್ಟ ಇರಲಿಲ್ಲ ಅವ್ರು ನಂಗೆ ನೈಸ್ ಮಾಡಿ ಮತ್ತೆ ನೆಕ್ಸ್ಟ್ ಈ ಸಾಂಗ್ ಮಾಡಿದ್ದು ಈ ಸಾಂಗ್ ನ ಮಾಡಿ ಅಣ್ಣನ ಕೇಳಿಸ್ತೀವಿ ಆಕ್ಚುಲಿ ಅಣ್ಣ ತುಂಬಾ ಇಷ್ಟಪಟ್ಟರು ಏ ಚೆನ್ನಾಗಿದೆ ಮಾಡೋಣ ಸಪೋರ್ಟಿವ್ ಆಗಿದ್ರು ಮುಂಗಾರ ಮಳೆ ಸಾಂಗ್ ರೀಚ್ ಆಕೆ ಒಂದು ನಾನು ಫ್ರಾಂಕ್ ಹೇಳಬೇಕಂದ್ರೆ ನನ್ನ ಪ್ರೊಡಕ್ಷನ್ ಪ್ರೊಡ್ಯೂಸರ್ ತುಂಬಾ ತುಂಬಾ ಕಷ್ಟಪಟ್ಟಿದ್ದಾರೆ ಬಿಕಾಸ್ ಆಫ್ ಅವ್ರು ಎಲ್ಲಾ ತರ ಸಪೋರ್ಟ್ ಮಾಡಿದ್ರು ನನಗೆ ಇಲ್ಲ ಸಾಂಗ್ ತುಂಬಾ ರೀಚ್ ಮಾಡೋದು ತುಂಬಾ ಕಷ್ಟ ನೀವು ತಲೆನೇ ಕೇಳಿಸ್ಕೊಬ್ರಿ ಡೈರೆಕ್ಟ್ರೆ ನೀನ್ ಏನ್ ಮಾಡ್ತೀಯಾ ಮಾಡು ಒಟ್ಟು ಸಾಂಗ್ ರೀಚ್ ಆಗ್ಬೇಕು ಎಲ್ಲಾ ತರ ಸಪೋರ್ಟ್ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಅಣ್ಣ ನಾನು ಯಾವಾಗಲೂ ಯಾವ ಎಲ್ರಿಗೂ ಆಭಾರಿ ಆಗಿರ್ತೀನಿ ಈ ಸಾಂಗ್ ನ ಸೇಮ್ ಮುಂಗಾರು ಮಳೆ ತರನೇ ಸೂಪರ್ ಹಿಟ್ ಮಾಡ್ತೀರ ನಂಬಿಕೆ ಇದೆ ನಿಮ್ಮೆಲ್ಲರಿಗೂ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದೀನಿ ಇದೇ ಆಗಸ್ಟ್ ಇಪ್ಪತ್ತೊಂಬತ್ತು ಅಫಿಷಿಯಲ್ ಅನೌನ್ಸ್ಮೆಂಟ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ನೋಡಿ ಥಿಯೇಟರ್ ನೋಡಿ ಅರಸಿ ಆಶೀರ್ವಾದ ಮಾಡಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಒಂದೇ ಒಂದು ನಮ್ಮ ಅರಸು ಅಂತ ಅವ್ರು ಬಂದಿಲ್ಲ ಇವತ್ತು ಬಿಕಾಸ್ ಆಫ್ ಅವ್ರಿಗೆ ಇಶ್ಯೂಸ್ ಇತ್ತು ಹಂಗಾಗಿ ಬಂದಿಲ್ಲ ಅವರು ಇದನ್ನ ಈ ಸಾಂಗ್ ಬಾಬಾ ಅವರು ಇದುವರೆಗೂ ಒಂದು ಒಂದು ವರ್ಷದ ಮೇಲೆ ಯಾವತ್ತು ಸಾಂಗ್ ಬರೆಯಲ್ಲ ನಮ್ ಸಾಂಗ್ ಎಂಟು ವರ್ಷ ಬರ್ಕೊಟ್ಟಿದ್ರು ಸೊ ಅವ್ರು ಯಾವ ಥ್ಯಾಂಕ್ಸ್ ಹೇಳ್ತೀನಿ ಅವರೇ ಕರೆಕ್ಷನ್ ಮಾಡೋರು ಐ ಇಲ್ಲ ಹಿಂಗೆ ಚೆನ್ನಾಗಿ ಬರುತ್ತೆ ಬಿಕಾಸ್ ಆಫ್ ವಿಂಟರ್ ಹಿಂಗ್ ಬರುತ್ತೆ ಹಿಂಗ್ ಬರುತ್ತೆ ಅಂತ ಅವ್ರು ತುಂಬಾ ಚೆನ್ನಾಗಿ ಬರ್ಕೊಟ್ರು ಅವ್ರಿಗೂ ಹಸು ಅಂತಾರೆ ಹಸು ಥ್ಯಾಂಕ್ ಹೇಳ್ತೀನಿ ಇಲ್ಲ ಸರ್ ನಮ್ಮ ಪ್ರಮೋಷನ್ ಟೈಮ್ ಇರಲಿ ಇನ್ನು ನಮ್ಮ ಕಂಟೆಂಟ್ಗಳು ಇನ್ನು ಐದು ಸಾಂಗ್ ಇದೆ ಒಂದ್ ಟ್ರೇಲರ್ ಇನ್ನು ಸಾಂಗ್ ಇದೆ ಒಂದು ಟ್ರೇಲರ್ ಇದೆ ಪ್ರಮೋಷನ್ಗೆ ಟೈಮ್ ಇರಬೇಕು ಅಂದರೆ ಕಂಟೆಂಟ್ಗಳು ಜಾಸ್ತಿ ಇದೆ ಅಂದ್ಬಿಟ್ಟು ಅಕ್ಟೋಬರ್ ಇಪ್ಪತ್ತೊಂಬತ್ತ ಹೋಗ್ತಾ ಇದೆ ಅಷ್ಟೇ ಸರಿ ಸರಿ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಪ್ಯೂರ್ ಲವ್ ಒಬ್ಬ ವ್ಯಕ್ತಿ ಸಾಧನೆ ಮಾಡಬೇಕು ಅಂದ್ರೆ ಅವ್ನ ಲೈಫಲ್ಲಿ ಏನೆಲ್ಲ ಆಗುತ್ತೆ ಸೊ ಸಾಧನೆ ತುಂಬಾ ಈಸಿ ಅಲ್ಲ ಅಂತ ಹೇಳ್ಬೋದೇ ಅಂದ್ರೆ ಒಂದು ನೈನ್ಟೀಸ್ ಒಂದು ಲೈಫ್ ಇತ್ತಲ್ಲ ಆ ಲೈಫಲ್ಲಿ ಆ ಟೈಮಲ್ಲಿ ಹೆಂಗಿತ್ತು ಫ್ರೆಂಡ್ಶಿಪ್ ಅರಸು ಅಂತಾರೆ ಅವರು ಅವರು ಲೋಬಿನ್ ಮಂಡ್ಯ ಸಿನಿಮಾ ಡೈರೆಕ್ಟ್ ಮಾಡಿರೋ ಇಲ್ಲ ಇಲ್ಲ ಅಂದ್ರೆ ನಾವು ಹೇಳ್ತೀವಿ ನಮ್ ಕತೆಗೆ ಏನಿರುತ್ತೆ ಕತೆಗೆ ಏನಿರುತ್ತೆ ಅಂತ ಹೇಳಿರ್ತಿವಿ ಸೀನ್ ಹಿಂಗಿರುತ್ತೆ ಹಿಂದೆ ಹಿಂದೆ ಹಿಂಗಿರುತ್ತೆ ಮುಂದೆ ಹಿಂಗಿರುತ್ತೆ ಅಂತ ಇಲ್ಲ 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 ಯಾವ್ದು ಇಲ್ಲ ಇಲ್ಲ ಮೇಡಮ್ ಅವ್ರದ್ದು ಏನು ಸವಾಲು ಅನ್ಸಿಲ್ಲ ಬಿಕಾಸ್ ಆಫ್ ಅವರು ಅವ್ರಿಗೆ ಆ ಟೈಮ್ ಅಲ್ಲಿ ಎರಡು ಪಿಕ್ಚರ್ ನಡೀತಾ ಇತ್ತು ಶೂಟು ಅವ್ರು ಶೇವ್ ಮಾಡಿದ್ರೆ ಮತ್ತೆ ಅದು ಗಡ್ಡ ಬಿಡಬೇಕಿತ್ತು ಸೊ ಅಷ್ಟೆಲ್ಲ ಇದ್ರು ಕೂಡ ತುಂಬಾ ಸಪೋರ್ಟಿವ್ ಆಗಿ ನಮ್ಗೆ ಮಾಡಿಕೊಟ್ರಿ ಮೇಡಮ್ ನಿಶಾ ಮೇಡಮ್ ಅಷ್ಟೇ ಅವರು ಸಖತ್ ಸಪೋರ್ಟಿವ್ ಆಗಿ ಬಂದು ಆಕ್ಟ್ ಮಾಡ್ಕೊಟ್ಟು ಏನು ತೊಂದರೆ ಇಲ್ದಂಗೆ ಕೆಲಸ ಥ್ಯಾಂಕ್ ಯು ಕೂಡ ಅದೇ ಅದು ಪ್ಲಾನ್ ಮಾಡ್ಬೇಕಾದ್ ಅಂದ್ರೆ ಅದನ್ನು

ನಮಗೆಲ್ಲ ತುಂಬಾ ಖುಷಿಯಾಗುತ್ತೆ ಅದೇ ತರ ಈಗ ಎರಡನೇ ಹಾಡು ರಿಲೀಸ್ ಆಗಿದೆ ಅದಕ್ಕೂ ಅದೇ ರೀತಿ ಸಪೋರ್ಟ್ ಮಾಡಲಿ ಅಂತ ಎಲ್ಲರೂ ಕೇಳ್ಕೊತೀನಿ ಹಾಗೆ ಮಾಧ್ಯಮ ಸ್ನೇಹಿತರಲ್ಲೂ ಕೇಳ್ಕೊತೀನಿ ಮಾಧ್ಯಮದ ಮನ್ಸು ಮಾಡೋದು ಏನು ಬೇಕಾದ್ರೂ ಮಾಡ್ಬೋದು ಹಾಗೆ ವಿನಯ್ ಸರ್ ನಿಶಾ ಮೇಡಮ್ ಅಭಿ ಸರ್ ನಮ್ಮ ಆ ಟೀಮ್ ಇದು ಇದ್ರೆಲ್ಲ ನನಗಿಂತ ಹೆಚ್ಚಾಗಿ ನಮ್ಮ ಟೀಮ್ ಹುಡುಗರದೇ ಇದು ಈ ಸಿನಿಮಾ ಎಲ್ಲ ನಮ್ಮ ಹುಡುಗರು ತುಂಬ ಕಷ್ಟ ಬಿದ್ದು ಕೋವಿಡ್ ಟೈಮಲ್ಲಿ ಈ ಸಿನಿಮಾ ಮಾಡ್ಕೊಂಡ್ಬಂದವ್ರೆ ಅದಕ್ಕೆ ನಾನು ಖುಷಿ ಖುಷಿಯಾಗ್ತದೆ ಆಭಾರಿ ಆಗಿದ್ದೀನಿ ನಾನು ಬೇಡ ಸಾಕು ಲಾಕ್ಡೌನ್ ಆಗಿತ್ತು ಆ ಟೈಮಲ್ಲಿ ಬಂದ್ಬಿಡಿ ಅಂತ ಹೇಳಿದೆ ನಾನು ಆದ್ರೂ ಇಲ್ಲ ಅಣ್ಣ ಮಾಡ್ತೀವಿ ಹಂಗಾದ್ರು ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರು ಆಯಿತು ಅಂತ ಹೇಳಿ ಆ ಕೋವಿಡ್ ಟೈಮಲ್ಲಿ ಈ ಸನ್ ಶೂಟ್ ಮಾಡೋದು ಅಂತ ಮಾಡಿದ್ದೀನಿ ಟಿಕೆಟ್ ಕೂತು ನೋಡೋಣ ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ನೋಡ್ಬೇಕು ತಾನೆ

ಇಲ್ಲ ಸರ್ ಈ ನಾನು ಮುಂಗಾರು ಮಳೆ ಸಾಂಗ್ ನಾನು ಸುಮಾರು ಕಡೆ ಎಲ್ಲ ಕಡೆ ಹೋಗ್ತಿದೆ ನಾನು ನಮ್ಮ ಮಿನಿಸ್ಟ್ರಿ ಜೊತೆ ಹೋದಾಗಲ್ಲ ಎಲ್ಲ ಕಡೆನೂ ನಿಮ್ಮ ಸಾಂಗ್ ಈಗ ನಿಮ್ಮ ಪಿಚ್ಚರ್ ಅಂತ ಈ ಸಾಂಗ್ ಈ ಸಾಂಗ್ ತುಂಬ ಎಲ್ಲ ಕಡೆನೂ ಹೇಳ್ತಾರೆ ಸರ್ ಹಾ ನಾನು ಸುಮ್ಮಾರ್ ಕಡೆ ಹೋದಾಗ ನನ್ನ ಬೆಂಡ್ ಸಾಂಗ್ ಅಲ್ಲಂತೂ ಇದು ತುಂಬ ನಮ್ಮ ಊರೇ ಕೇಳ್ತಾರೆ ಕೆಲವರು ಬೇರೆ ಸಿನಿಮಾ ಕೇಳ್ತಾರೆ ನಮ್ಮ ಸಾಂಗ್ ಏ ಈ ಸಾಂಗ್ ಸೂಪರ್ ಆಗಿದೆ ಅಣ್ಣ ನಿಮ್ದೇ ಇದ್ದ ಸಿನಿಮಾ ಯಾವಾಗ ಇಲ್ಲಿ ಮಾಡ್ತೀವಿ ಯಾವ ಇಲ್ಲಿ ಮಾಡ್ತೀವಿ ಅಂತ ಕೇಳ್ತಾರೆ ನಮ್ಮ ಎಲ್ಲರಿಗೂ ನಮಸ್ತೆ ಮೇಡಮ್ ಎಲ್ಲ ಗ್ರೂಪ್ ಕೊಡ್ತೀವಿ ನಮ್ಮ ಸ್ಕೂಲ್ ಮಕ್ಕಳು ತುಂಬ ತುಂಬ ಥ್ಯಾಂಕ್ಸ್ ಇಮಿಡಿಯೇಟ್ಲಿ ಹೇಳಿದ್ವಿ ಆದರೆ ನಮ್ಮ ಮಾಸ್ಟ್ರು ನಮ್ಮ ಪ್ರಸಾದ ಕಡೆಯಿಂದ ನಮ್ಮ ಮಾಸ್ಟ್ರುಗಳು ತುಂಬ ಥ್ಯಾಂಕ್ಸ್ ಇಮಿಡಿಯೇಟ್ಲಿ ಹೇಳಿದ ತಕ್ಷಣ ಅರೇಂಜ್ ಮಾಡಿ ಬಂದಿದ್ಗೆ ತುಂಬ ತುಂಬ ಥ್ಯಾಂಕ್ಸ್